ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಾನು ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಪವಾಡ ಎನ್ನುವ ವಿಷಯದ ಬಗ್ಗೆ ನಿಮ್ಮೊಂದಿಗೆ ಕೆಲವಾರು ವಿಷಯಗಳನ್ನು ಹಂಚಿಕೊಳ್ಳಲಿದ್ದೇನೆ. ಮುಡುಪು ಮತ್ತು ಹರಕೆ ಮೂರ್ಖತ್ವ ಅಲ್ಲ, ಮೆಟಾಫಿಸಿಕ್ಸ್, ಕಾಸ್ಮಿಕ್ ಸೈನ್ಸ್ ಎನ್ನುವ ವಿಷಯವನ್ನು ಇಲ್ಲಿ ನಾವು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ನಾನು ಇಲ್ಲಿ ನಿಮಗೆ ನನ್ನ ಜೀವನದಲ್ಲಿ ನಡೆದ ತಿರುಪತಿ ತಿಮ್ಮಪ್ಪನ ಎರಡು ಪವಾಡಗಳನ್ನು ವಿವರಿಸಲಿದ್ದೇನೆ. ಅದರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ತಿರುಪತಿ ತಿಮ್ಮಪ್ಪನಿಗೆ ಏನನ್ನು ಕೇಳಿದರು, ಈಗಲೂ ಆ ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ಕೇಳಿದ ಆ ಬೇಡಿಕೆ ಮತ್ತು ಅದಕ್ಕೆ ಆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ನೀಡಿದ ಅನುಗ್ರಹಕ್ಕೆ ಸಾಕ್ಷಿ ಬೆಂಗಳೂರಿನಲ್ಲಿ ಸಿಗುತ್ತದೆ. ಒಂದು ವೇಳೆ ನೀವು ಈ ವಿಡಿಯೋದಲ್ಲಿ ಹೇಳಿದ ವಿಷಯದ ಮೇಲೆ ನಿಮಗೆ ಅನುಮಾನ ಇದ್ದರೆ ಕೂಡಲೇ ನಿರ್ಧಾರಕ್ಕೆ ಬರದೆ ನನ್ನ ಈ ನಾಲ್ಕು ವಿಡಿಯೋಗಳನ್ನು ನೋಡಿ, ನಂತರ ನಿಮ್ಮ ಮನದಲ್ಲಿ ಒಂದು ನಿರ್ಧಾರಕ್ಕೆ ಬನ್ನಿ. ಮನಸ್ಸಿನ ತರಂಗಗಳು ಜಗತ್ತನ್ನು ಗೆಲ್ಲುವ ವಿದ್ಯೆ ಎನ್ನುವ ವಿಡಿಯೋ, ಸಂಕಲ್ಪ ಶಕ್ತಿ, ನಾನು ಅಮೆರಿಕಾಗೆ ಹೋಗಿದ್ದು ಕೇವಲ ಒಂದು ದೃಢ ಸಂಕಲ್ಪದಿಂದ ಎನ್ನುವ ವಿಡಿಯೋ, ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಕಂಡ ಪವಾಡ ಎನ್ನುವ ವಿಡಿಯೋ, ಸಂಕಲ್ಪ ಮಾಡುವ ವಿಧಾನ ಮತ್ತು ಸಮಯ ಎನ್ನುವ ವಿಡಿಯೋ. ಈ ಎಲ್ಲ ವಿಡಿಯೋ ಲಿಂಕುಗಳನ್ನು ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುತ್ತೇನೆ. ಮುಡುಪು ಮತ್ತು ಹರಕೆ ಮೂರ್ಖತ್ವವಲ್ಲ, ಅದು ವೈಜ್ಞಾನಿಕ. ಒಂದು ವೇಳೆ ದೇವರಿಗೆ ಹರಕೆ ಹೊರುವುದು ಸುಳ್ಳು ಆಗಿದ್ದರೆ ನಮ್ಮ ದೇಶದಲ್ಲಿ ಯಾರು ದೇವಸ್ಥಾನಕ್ಕೆ ಹೋಗುತ್ತಿರಲಿಲ್ಲ. ಕೋಟ್ಯಾಂತರ ಜನ ನಮ್ಮ ದೇಶದಲ್ಲಿ ದೇವರಿಗೆ ಮುಡುಪು ಕಟ್ಟಿಕೊಂಡು ಮತ್ತು ಹರಕೆ ಹೊತ್ತುಕೊಂಡು ಅದು ನೆರವೇರಿದಾಗ ದೇವರ ದರ್ಶನಕ್ಕೆ ಹೋಗುವುದು ಸರ್ವೇ ಸಾಮಾನ್ಯ. ಇದಕ್ಕೆ ಏನು ಕಾರಣ ಎಂದು ಯುರೋಪಿನ ಕೆಲವು ವಿಜ್ಞಾನಿಗಳು ಭಾರತೀಯ ಹರಕೆ ಮತ್ತು ಮುಡುಪಿನ ಮೇಲೆ ಅಧ್ಯಯನ ಮಾಡಿ ಅವರು ಕಂಡುಕೊಂಡ ಸತ್ಯ ಏನೆಂದರೆ, ಭಾರತೀಯ ಮಹಿಳೆಯರು ಸೀರೆಯ ಸೆರಗಿನಲ್ಲಿ ಮುಡುಪಿನ ಹಣ ಕಟ್ಟಿಕೊಂಡು ದೇವರಿಗೆ ಪ್ರಾರ್ಥಿಸಿದಾಗ ಅವರು ದಿನವೂ ಭಾವಿಸುವ ಆ ಭಾವನೆಗಳು ಅವರ ಮುಡುಪಿನ ಪ್ರಾರ್ಥನೆ ನೆರವೇರಿಸಲು ಈ ವಿಶ್ವದಲ್ಲಿನ ಕಾಸ್ಮಿಕ್ ಕಣಗಳನ್ನು ಕದಲಿಸಿ ಆ ವ್ಯಕ್ತಿಯ ಸಂಕಲ್ಪ ನೆರವೇರಲು ಸಹಾಯ ಮಾಡುತ್ತವೆ ಎಂದು ಅವರ ಅಧ್ಯಯನದಲ್ಲಿ ತಿಳಿದು ಬಂದಿದೆ. ಹಾಗೂ ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಪವಾಡದ ಬಗ್ಗೆ ನಾನು ಅಷ್ಟಾಗಿ ಇಲ್ಲಿ ಪ್ರೂವ್ ಮಾಡುವ ಅವಶ್ಯಕತೆ ಇಲ್ಲ. ಜಗತ್ತಿನ ಅತ್ಯಂತ ಹೆಚ್ಚು ಜನರಿಗೆ ಈ ದೇವಸ್ಥಾನದ ಮಹಿಮೆ ತಿಳಿದಿದೆ. ಇಲ್ಲಿ ನಾನು ನನ್ನ ಜೀವನದಲ್ಲಿ ನಡೆದ ಅತ್ಯಂತ ಅಚ್ಚರಿ ಮೂಡಿಸಿದ ಎರಡು ಸಂಗತಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇನೆ. ಒಂದು, ನನ್ನ ಎಂ ಸಿ ಎ ಡಿಗ್ರಿ ಮುಗಿಸಲು ಅತ್ಯಂತ ಕಷ್ಟ ಆಗಿದ್ದ ಎರಡು ಸಬ್ಜೆಕ್ಟ್ ಪಾಸ್ ಆಗಿ ಎಂ ಸಿ ಎ ಡಿಗ್ರಿ ಮುಗಿಸಿದ್ದು. ಅಮೆರಿಕದಲ್ಲಿ ನಾನು ಬೌಲಿಂಗ್ ಆಟ ಆಡುವಾಗ ನನಗೆ ಆದ ಮುಜುಗರದಿಂದ ಹೊರಬರಲು ಶ್ರೀ ವೆಂಕಟೇಶ್ವರ ಸ್ವಾಮಿ ನನ್ನನ್ನು ಅನುಗ್ರಹಿಸಿದ್ದು.
ಕೊನೆಯದಾಗಿ ಮೂರನೆಯದು, ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆಯವರು ತಿರುಪತಿ ತಿಮ್ಮಪ್ಪನಿಗೆ ಮಾಡಿದ ಪ್ರಾರ್ಥನೆ ಮತ್ತು ಅದಕ್ಕೆ ಸಿಕ್ಕ ಫಲ. ಎಂ ಸಿ ಎ ಡಿಗ್ರಿ ಮುಗಿಸಲು ನನಗೆ ಆ ತಿರುಪತಿ ತಿಮ್ಮಪ್ಪನ ಪವಾಡ ಹೇಗೆ ಸಹಾಯ ಮಾಡಿತು ಎಂದು ತಿಳಿಯೋಣ. ನಂತರ ನನಗೆ ಅಮೆರಿಕದಲ್ಲಿ ಬೌಲಿಂಗ್ ಆಟದಲ್ಲಿ ನಡೆದ ಮೈ ನವಿರೇಳಿಸುವ ಪವಾಡ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆಯ ಸಂಕಲ್ಪ ಶಕ್ತಿಯ ಬಗ್ಗೆ ತಿಳಿಯೋಣ. ನಾನು ನನ್ನ ಎಂ ಸಿ ಎ ಡಿಗ್ರಿ ಮುಗಿಸಲು ನನಗೆ ಅತ್ಯಂತ ದೊಡ್ಡ ಕಷ್ಟದ ಎರಡು ಸಬ್ಜೆಕ್ಟ್ ಪಾಸ್ ಆಗಬೇಕು. ಆ ಎರಡು ಸಬ್ಜೆಕ್ಟ್ ಪಾಸ್ ಆಗದೇ ಇದ್ದರೆ ನನಗೆ ಎಂ ಸಿ ಎ ಮುಗಿಸುವುದು ಅಸಾಧ್ಯ. ಆ ಎರಡು ಸಬ್ಜೆಕ್ಟ್ ಯಾವುವು ಎಂದರೆ, ಒಂದು ಮ್ಯಾಥಮೆಟಿಕ್ಸ್ ಮತ್ತು ಇನ್ನೊಂದು ಪ್ರಾಬಬಿಲಿಟಿ ಸ್ಟ್ಯಾಟಿಸ್ಟಿಕ್ಸ್ ಅಂಡ್ ಕ್ಯೂಯಿಂಗ್. ಅದನ್ನು ಪಿ ಎಸ್ ಕ್ಯೂ ಎಂದು ನಾವು ಕರೆಯುತ್ತಿದ್ದೆವು. ಇವು ನನಗೆ ಅತ್ಯಂತ ಕಷ್ಟದ ಸಬ್ಜೆಕ್ಟ್ ಆಗಿದ್ದವು. ಏಕೆಂದರೆ ನಾನು ಡಿಗ್ರಿಯಲ್ಲಿ ಓದಿದ್ದು ಸಿ ಬಿ ಝೆಡ್, ಅಲ್ಲಿ ನನಗೆ ಮ್ಯಾಥ್ಸ್ ಸಬ್ಜೆಕ್ಟ್ ಇರಲಿಲ್ಲ. ಆಗ ನಾನು ಒಂದು ಹರಕೆ ಹೊತ್ತುಕೊಂಡೆ. ಅದೇನೆಂದರೆ, ನಾನು ಎಂ ಸಿ ಎಯಲ್ಲಿ ನನಗೆ ಕಷ್ಟ ಆಗಿರುವ ಆ ಎರಡು ಸಬ್ಜೆಕ್ಟ್ ಪಾಸ್ ಆಗಿ ನಾನು ಫೈನಲ್ ಇಯರ್ಗೆ ಪ್ರಮೋಷನ್ ಆದರೆ ತಿರುಪತಿಗೆ ಹೋಗಿ ಕಾಲ್ನಡಿಗೆಯಲ್ಲಿ ಬೆಟ್ಟ ಹತ್ತಿ ದೇವರ ದರ್ಶನ ಪಡೆಯುವೆ ಎಂದು. ನಾನು ಆ ಹರಕೆ ಹೊತ್ತುಕೊಂಡ ಕೆಲವೇ ದಿನಕ್ಕೆ ನನ್ನ ಹಳೆಯ ಸ್ನೇಹಿತ ಮಂಜುನಾಥ್ ನಮ್ಮ ಹಾಸ್ಟೆಲ್ಗೆ ಬಂದ. ಅವನು ಕುವೆಂಪು ಯೂನಿವರ್ಸಿಟಿಯಲ್ಲಿ ಮಾಥ್ಸ್ ಎಂ ಎಸ್ ಸಿ ಮಾಡುತ್ತಿದ್ದ. ಅವನ ಬಳಿ ನಾನು ನನ್ನ ಮಾಥ್ಸ್ ಸಬ್ಜೆಕ್ಟ್ ಕಷ್ಟದ ಬಗ್ಗೆ ಹೇಳಿದೆ. ಅದಕ್ಕೆ ಅವನು ನನ್ನ ಎಕ್ಸಾಮ್ಗೆ ಏಳು ದಿನ ಮುಂಚೆ ಬಂದು ನನ್ನ ಹಾಸ್ಟೆಲ್ನಲ್ಲಿ ಉಳಿದುಕೊಂಡು ನನಗೆ ಮಾಥ್ಸ್ ಸಬ್ಜೆಕ್ಟ್ ಪಾಸ್ ಆಗಲು ಬೇಕಿರುವ ತರಬೇತಿ ಕೊಡುವುದಾಗಿ ಹೇಳಿದ. ಅವನು ನನಗೆ ಕೊಟ್ಟ ಭರವಸೆ ನನಗೆ ಒಂದು ಸಬ್ಜೆಕ್ಟ್ ಮೇಲೆ ಇರುವ ಚಿಂತೆಯನ್ನು ಕಡಿಮೆ ಮಾಡಿತು ಮತ್ತು ನನ್ನಲ್ಲಿ ಸಾಕಷ್ಟು ವಿಶ್ವಾಸ ಮೂಡಿತು. ಅದಾದ ಕೆಲವು ದಿನಗಳ ನಂತರ ನನಗೆ ಒಂದು ಆಲೋಚನೆ ಬಂತು. ನನಗೆ ಕಷ್ಟ ಆಗಿರುವ ಇನ್ನೊಂದು subject P S Q, probability statistics and queuing. ಈ ಸಬ್ಜೆಕ್ಟ್ಗೆ ನಮ್ಮ ಕಾಲೇಜಿನಲ್ಲಿ ಇರುವ ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟ್ ಎಚ್ ಓ ಡಿ ಅವರನ್ನು ಭೇಟಿ ಮಾಡಬೇಕು ಎಂದು ಸಂಕಲ್ಪ ಮಾಡಿದೆ. ಈ ಪಿ ಎಸ್ ಕ್ಯೂ ಸಬ್ಜೆಕ್ಟ್ ಅಷ್ಟು ಸುಲಭದ ಸಬ್ಜೆಕ್ಟ್ ಅಲ್ಲ. ಅದನ್ನು ಪಾಸ್ ಮಾಡಲು ಆಗದೆ ಎಷ್ಟೋ ಜನ ಎಂ ಸಿ ಎ ಬಿಟ್ಟು ಬಿಟ್ಟಿದ್ದರು. ಅದನ್ನು ಟೀಚ್ ಮಾಡುವುದು ಸಹ ಅಷ್ಟು ಸುಲಭ ಅಲ್ಲ. ಅದನ್ನು ಬಲ್ಲವರು ನಮ್ಮ ಇಡೀ ವಿ ಟಿ ಯು ಯೂನಿವರ್ಸಿಟಿಯಲ್ಲಿ ಇಬ್ಬರು ವ್ಯಕ್ತಿಗಳು ಇದ್ದರು. ಒಬ್ಬರು ನಮ್ಮ ಕಾಲೇಜಿನ ಪ್ರೊಫೆಸರ್ ಆದ ಎಸ್ ಆರ್ ಸ್ವಾಮಿ ಅವರು, ಮತ್ತೊಬ್ಬರು ತುಮಕೂರಿನವರು. ನಾನು ಅವರ ಮನೆಯನ್ನು ಚಿತ್ರದುರ್ಗದಲ್ಲಿ ಎಲ್ಲಿದೆ ಎಂದು ಹುಡುಕಿ ಅವರ ಮನೆಗೆ ಭೇಟಿ ಕೊಟ್ಟೆ. ಅವರ ಬಳಿ ಹೋಗಿ ನಾನು ಹೀಗೆ ಬೇಡಿಕೊಂಡೆ, ಸಾರ್, ನಾನು ಓದಿರುವುದು B S C C B Z. ನನಗೆ ಮಾಥ್ಸ್ ತುಂಬಾ ಕಷ್ಟ. ಅದರಲ್ಲಿ ಈ ಪ್ರಾಬಬಿಲಿಟಿ ಸ್ಟ್ಯಾಟಿಸ್ಟಿಕ್ಸ್ ಅಂಡ್ ಕ್ಯೂಯಿಂಗ್ ಇನ್ನೂ ಕಷ್ಟ. ಇದನ್ನು ಪಾಸ್ ಆಗದೇ ಇದ್ದರೆ ನಾನು ಈ M C A master degree ಮುಗಿಸುವುದು ಅಸಾಧ್ಯ. ಈ ಪಿ ಎಸ್ ಕ್ಯೂ ಸಬ್ಜೆಕ್ಟ್ ಅನ್ನು ನೀವು ಮಾತ್ರ ನನಗೆ ಕಲಿಸಲು ಸಾಧ್ಯ. ಇದಕ್ಕೆ ಹೊರಗೆ ಎಲ್ಲೂ ಟ್ಯೂಷನ್ ಹೇಳಿಕೊಡುವವರು ಸಹ ಇಲ್ಲ. ನೀವು ದಯಮಾಡಿ ನನಗೆ ಈ ಸಬ್ಜೆಕ್ಟ್ ಹೇಳಿಕೊಟ್ಟರೆ ನಾನು ಈ ಎಂ ಸಿ ಎ ಮುಗಿಸುತ್ತೇನೆ, ಇಲ್ಲವಾದರೆ ನಾನು ಎಂ ಸಿ ಎ ಮುಗಿಸಲು ಆಗದೆ ಊರಿಗೆ ಹೋಗುತ್ತೇನೆ ಎಂದು ಹೇಳಿದೆ.
ಆಗ ಅವರು ನನ್ನ ಬೇಡಿಕೆಗೆ ಒಪ್ಪಿ ನನಗೆ ದಿನವೂ ಮಧ್ಯಾಹ್ನ ಎರಡು ಗಂಟೆಗೆ ಲೈಬ್ರರಿಗೆ ಬರಲು ಹೇಳಿದರು. ಲೈಬ್ರರಿಯಲ್ಲಿ ಹೇಳಿಕೊಡುವುದಾಗಿ ಹೇಳಿದರು. ನಮ್ಮ ಕಾಲೇಜಿನ ಲೈಬ್ರರಿ ತುಂಬಾ ವಿಶಾಲವಾದದ್ದು ಮತ್ತು ದೊಡ್ಡ ಲೈಬ್ರರಿ. ಸರಿ, ನಾನು ಮರುದಿನದಿಂದ ಲೈಬ್ರರಿಗೆ ಹೋಗಲು ಆರಂಭಿಸಿದೆ. ಅಲ್ಲಿ ನಮ್ಮ ಎಚ್ ಓ ಡಿ S R ಸ್ವಾಮಿ ಅವರು ಬಂದ ಕೂಡಲೇ ಆ ಲೈಬ್ರರಿಯ ಸ್ಟಾಫ್ ಬಂದು ಟೇಬಲ್ ಅನ್ನು ಚೆನ್ನಾಗಿ ಒರೆಸಿ ಫ್ಯಾನ್ ಹಾಕಿ ಹೋಗುತ್ತಿದ್ದರು. ಆ ಲೈಬ್ರರಿಯ ಸ್ಟಾಫ್ಗೆ ಆಶ್ಚರ್ಯ, ಎಸ್ ಆರ್ ಸ್ವಾಮಿ ನಮ್ಮ ಕಾಲೇಜಿನ ತುಂಬಾ ಪ್ರಭಾವಶಾಲಿ ವ್ಯಕ್ತಿ, ಅವರು ಈ ವಿದ್ಯಾರ್ಥಿಗೆ ಪಾಠ ಹೇಳಿಕೊಡುತ್ತಾರೆ ಎಂದರೆ ಈ ವಿದ್ಯಾರ್ಥಿ ತುಂಬಾ ಇನ್ಫ್ಲೂಯೆನ್ಸಿಯಲ್ ಎಂದು ಅವರು ನನ್ನನ್ನು ಒಂದು ವಿಧವಾಗಿ ನೋಡುತ್ತಿದ್ದರು. ವಾಸ್ತವದಲ್ಲಿ ವಿಷಯ ಇದ್ದಿದ್ದೇ ಬೇರೆ. ಸರಿ, ಎಸ್ ಆರ್ ಸ್ವಾಮಿ ಅವರು ದಿನವೂ ಮಧ್ಯಾಹ್ನ ನನಗೆ ಪಿ ಎಸ್ ಕ್ಯೂ ಹೇಳಿಕೊಡಲು ಆರಂಭಿಸಿದರು. ನಾನು ಅವರು ಹೇಳಿಕೊಟ್ಟ ಎಲ್ಲವನ್ನು ತುಂಬಾ ಅಚ್ಚುಕಟ್ಟಾಗಿ ಪ್ರಾಕ್ಟೀಸ್ ಮಾಡಿ ಕಲಿಯಲು ಆರಂಭಿಸಿದೆ. ನನ್ನ ಪಿ ಎಸ್ ಕ್ಯೂ ಟ್ಯೂಷನ್ ಮುಗಿಯಿತು. ಇನ್ನೇನು ಎಕ್ಸಾಮ್ ಸಮೀಪಿಸಿತು. ಆಗ ನನ್ನ ಸ್ನೇಹಿತ ಶಿವಮೊಗ್ಗದ ಶಂಕರಘಟ್ಟದಿಂದ ನನ್ನ ಚಿತ್ರದುರ್ಗದ ಹಾಸ್ಟೆಲ್ಗೆ ಬಂದ. ಅವನು ನನಗೆ ಇರುವ ಮಾಥ್ಸ್ ಬಗೆಗಿನ ಜ್ಞಾನ ತಿಳಿದುಕೊಂಡು, ನೀವು ಪೂರ್ಣ ಮಾಥ್ಸ್ ಕಲಿಯಲು ತುಂಬಾ ಸಮಯ ಬೇಕು, ನಿಮಗೆ ಎಕ್ಸಾಮ್ ಅಲ್ಲಿ ಪಾಸ್ ಆಗಲು ಏನು ಬೇಕೋ ಆ ಮಾಥ್ಸ್ ಅನ್ನು ನಾನು ಹೇಳಿಕೊಡುತ್ತೇನೆ ಎಂದು ಏಳು ದಿನ ನನಗೆ ಅವನು ಟ್ರೈನಿಂಗ್ ಕೊಟ್ಟ. ಇನ್ನೇನು ಎಕ್ಸಾಮ್ ಬಂದಿತು. ನಾನು ಅಭ್ಯಾಸ ಮಾಡಿದ್ದ ಎಲ್ಲಾ ಪರೀಕ್ಷೆಗಳನ್ನು ಬರೆದು ಮುಗಿಸಿ ಆ ಮಾಥ್ಸ್ ಮತ್ತು ಪಿ ಎಸ್ ಕ್ಯೂ ತುಂಬಾ ಚೆನ್ನಾಗಿ ಬರೆಯದೇ ಇದ್ದರೂ ತಕ್ಕ ಮಟ್ಟಿಗೆ ಪರೀಕ್ಷೆಯಲ್ಲಿ ನಾನು ಬರೆದಿದ್ದೇನೆ ಎನ್ನುವ ತೃಪ್ತಿ ನನಗೆ ಇತ್ತು. ನಮ್ಮ ಎಂ ಸಿ ಎ result announce ಆಯಿತು. ಆಗ ನಮ್ಮ ಕಾಲೇಜಿನ ನನ್ನ ಸ್ನೇಹಿತರು ನಾನು ಎಂ ಸಿ ಎ ಖಂಡಿತ ಪಾಸ್ ಮಾಡೋಲ್ಲ ಎಂದು ತಿಳಿದಿದ್ದರು. ಏಕೆಂದರೆ ಅವರಿಗೆ ಮಾಥ್ಸ್ ಮತ್ತು ಪಿ ಎಸ್ ಕ್ಯೂ ಇವನು ಪಾಸ್ ಮಾಡುವುದು ತುಂಬಾ ಕಷ್ಟ ಎಂದು ತಿಳಿದಿತ್ತು. ಆ ರಿಸಲ್ಟ್ ನೋಡಿ ಅವರಿಗೆ ಆಶ್ಚರ್ಯ ಆಗಿದೆ. ಅವರು ನನ್ನ ಹಾಸ್ಟೆಲ್ಗೆ ಬಂದರು. ನಾನು ಹಾಸ್ಟೆಲ್ನಲ್ಲಿ ಮಲಗಿದ್ದೆ. ನನ್ನನ್ನು ಎಬ್ಬಿಸಿ ನನ್ನ ಫಲಿತಾಂಶ ತಿಳಿಸಿದರು. ನನಗೆ ತುಂಬಾ ಸಂತೋಷವಾಯಿತು. ಅಂದು ಸಂಜೆ ನಾನು ಸಿಹಿ ತೆಗೆದುಕೊಂಡು ಎಚ್ ಓ ಡಿ S R ಸ್ವಾಮಿ ಅವರ ಮನೆಗೆ ಹೋಗಿ ನನ್ನ ಪರೀಕ್ಷೆಯ ಫಲಿತಾಂಶ ತಿಳಿಸಿ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಬಂದೆ ಮತ್ತು ನನಗೆ ಮಾಥ್ಸ್ ಹೇಳಿಕೊಟ್ಟ ನನ್ನ ಸ್ನೇಹಿತನಿಗೂ ಕೃತಜ್ಞತೆ ಸಲ್ಲಿಸಿದೆ. ನಂತರ ನನ್ನ ಇನ್ನೊಬ್ಬ ಸ್ನೇಹಿತನ ಜೊತೆ ತಿರುಪತಿಗೆ ಹೋಗಿ ಕಾಲ್ನಡಿಗೆಯಲ್ಲಿ ಉಚಿತ ದರ್ಶನದ ಕ್ಯೂನಲ್ಲಿ ನಿಂತು ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದು ಬಂದೆ. ನಿಮಗೆ ಅನ್ನಿಸಬಹುದು, ಇಲ್ಲಿ ನಾನು ಪಾಸ್ ಆಗಲು ನನ್ನ ಸ್ನೇಹಿತ ಮಂಜುನಾಥ್ ಮತ್ತು ಎಸ್ ಆರ್ ಸ್ವಾಮಿ ಅವರು ಕಾರಣ ಎಂದು. ಅದು ನಿಜ. ಆದರೆ ನನಗೆ ಅವರನ್ನು ಸಂಪರ್ಕಿಸುವ ಯೋಚನೆ ಮತ್ತು ಅವರು ನನಗೆ ಸಹಾಯ ಮಾಡಬೇಕು ಎಂದು ಅವರು ಮಾಡಿದ ನಿರ್ಧಾರ ಊಹೆಗೂ ಮೀರಿದ್ದು. ಅದಕ್ಕೆ ಕಾರಣ ದೈವದ ಅನುಗ್ರಹ. ಒಮ್ಮೆ ನಾವು ಸಂಕಲ್ಪ ಮಾಡಿದರೆ ಅದು ವಿಶ್ವದ ಕಾಸ್ಮಿಕ್ ಕಣಗಳನ್ನು ಕದಲಿಸಿ ನಮಗೆ ಬೇಕಾದ ವ್ಯವಸ್ಥೆಯನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡುತ್ತದೆ. ಮನುಜ ಪ್ರಯತ್ನ ಮತ್ತು ದೈವ ಅನುಗ್ರಹ ನಮ್ಮ ಸಂಕಲ್ಪ ಸಿದ್ಧಿಗೆ ತುಂಬಾ ಮುಖ್ಯ. ಈಗ ನಾವು ನನಗೆ ಅಮೆರಿಕದಲ್ಲಿ ನಡೆದ ಆ ತಿರುಪತಿ ತಿಮ್ಮಪ್ಪನ ಎರಡನೆಯ ಪವಾಡದ ಬಗ್ಗೆ ತಿಳಿಯೋಣ. ನಾನು ಅಮೆರಿಕಾಗೆ ಹೋಗಿದ್ದು ಕೇವಲ ಒಂದು ಸಂಕಲ್ಪದಿಂದ. ಅದರ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ಆಗಲೇ ಹಂಚಿಕೊಂಡಿದ್ದೇನೆ. ಈಗ ಇಲ್ಲಿ ಹೇಳುವ ವಿಷಯ, ನಾನು ಅಮೆರಿಕದಲ್ಲಿ ಇದ್ದಾಗ ನಮ್ಮ ಕಂಪನಿಯಿಂದ ನನ್ನನ್ನು ಸನ್ಸೆಟ್ ಲೇನ್ಸ್ ಎನ್ನುವ ದೊಡ್ಡ ಬೌಲಿಂಗ್ ಕ್ಲಬ್ಗೆ ಕರೆದುಕೊಂಡು ಹೋಗಿದ್ದರು. ಅಲ್ಲಿ ನಮಗೆ ಊಟ, ಡ್ರಿಂಕ್ಸ್ ಮತ್ತು ಆಟದ ವ್ಯವಸ್ಥೆ ಮಾಡಿದ್ದರು. ಅಲ್ಲಿ ಒಂದು ಭಾರವಾದ ಚೆಂಡನ್ನು ತೆಗೆದುಕೊಂಡು ಎಸೆಯಬೇಕು. ಅದು ಮುಂದೆ ಸಾಲಾಗಿ ಅಲ್ಲಿ ಜೋಡಿಸಿರುವ ಪಿನ್ ಸೆಟ್ ನಲ್ಲಿ ಇರುವ ಪಿನ್ಗಳನ್ನು ಬೀಳಿಸಬೇಕು. ಯಾರು ಹೆಚ್ಚು ಪಿನ್ಗಳನ್ನು ಬೀಳಿಸುವರೋ ಅವರು ಹೆಚ್ಚು ಅಂಕ ಪಡೆಯುವರು. ಒಂದು ವೇಳೆ ಒಂದೇ ಬಾರಿಗೆ ಅಲ್ಲಿ ಇರುವ ಎಲ್ಲಾ ಪಿನ್ಗಳನ್ನು ಬೀಳಿಸಿದರೆ ಅದು ಸ್ಟ್ರೈಕ್ ಎನ್ನುವರು. ಅದಕ್ಕೆ ಅತ್ಯಂತ ಹೆಚ್ಚು ಹತ್ತು ಅಂಕ ಕೊಡುತ್ತಾರೆ. ಅಲ್ಲಿ ನಾವು ಪಡೆದ ಅಂಕ ಅಲ್ಲಿ ಇರುವ ಕಂಪ್ಯೂಟರ್ ಸ್ಕ್ರೀನ್ ನಲ್ಲಿ ಕಾಣುತ್ತಾ ಇರುತ್ತವೆ. ಅಲ್ಲಿ ನಾವು ನಮ್ಮ ಅಮೆರಿಕದ ಮ್ಯಾನೇಜರ್ ಸ್ಟೀವನ್ ಬರ್ಡನ್ ಅವರ ಜೊತೆ ಆಟ ಆಡಲು ಆರಂಭಿಸಿದೆವು. ಅವರು ಆಟದಲ್ಲಿ ಒಳ್ಳೆಯ ಹಿಡಿತ ಇದ್ದ ವ್ಯಕ್ತಿ. ಅವರಿಗೆ ಬೌಲಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಸರಿ, ನನ್ನ ಸರದಿ ಬಂತು. ಆ ಬಾಲನ್ನು ತೆಗೆದುಕೊಂಡು ಎಸೆದೆ. ಅದು ಸ್ವಲ್ಪ ಮುಂದೆ ಹೋಗಿ ನಂತರ ಎಡಗಡೆ ಇರುವ ಕಾಲುವೆಗೆ ಬಿದ್ದು ಯಾವ ಪಿನ್ಗೂ ಟಚ್ ಆಗಲಿಲ್ಲ. ಅಲ್ಲಿ ಇರುವ ನನ್ನ ಸ್ನೇಹಿತರು ಎಲ್ಲರೂ ನನ್ನನ್ನು ನೋಡಿ ನಕ್ಕರು. ಮತ್ತೊಮ್ಮೆ ನನ್ನ ಸರದಿ ಬಂತು. ಮತ್ತೆ ಬಾಲನ್ನು ಹಾಕಿದೆ. ಅದು ಸ್ವಲ್ಪ ಮುಂದೆ ಹೋಗಿ ಬಲಗಡೆ ಇರುವ ಕಾಲುವೆಗೆ ಬಿದ್ದು ಅಲ್ಲಿ ಇರುವ ಯಾವ ಪಿನ್ಗಳನ್ನು ಬೀಳಿಸಲಿಲ್ಲ. ನನ್ನ ಜೊತೆ ಆಡುತ್ತಿದ್ದ ಇತರ ಸ್ನೇಹಿತರು ಕನಿಷ್ಠ ಸ್ವಲ್ಪ ಅಂಕ ಪಡೆದಿದ್ದರು. ಆ ಆಟದಲ್ಲಿ ಅತ್ಯಂತ ಹೆಚ್ಚು ಅಂಕ ಪಡೆದು ನಮ್ಮ ಮ್ಯಾನೇಜರ್ ಸ್ಟೀವನ್ ಬರ್ಡನ್ ಮೊದಲ ಸ್ಥಾನದಲ್ಲಿ ಇದ್ದರು. ನನಗೆ ಅಲ್ಲಿ ಒಂದು ಅಂಕ ಗಳಿಸಲು ಆಗದೆ ತುಂಬಾ ಮುಜುಗರದ ಸ್ಥಿತಿ ನಿರ್ಮಾಣವಾಯಿತು. ಆಗ ನನಗೆ ನೆನಪು ಬಂದಿದ್ದು ತಿರುಪತಿಯ ತಿಮ್ಮಪ್ಪ. ನಾನು ವೆಂಕಟೇಶ್ವರ ಸ್ವಾಮಿಯನ್ನು ಮನದಲ್ಲಿ ಬೇಡಿಕೊಳ್ಳಲು ಆರಂಭಿಸಿದೆ. ಮತ್ತೆ ನನ್ನ ಸರದಿ ಬಂತು. ಆಗ ನನ್ನ ಮನದಲ್ಲಿ ಕೇವಲ ವೆಂಕಟೇಶ್ವರ ಸ್ವಾಮಿಯ ಪ್ರಾರ್ಥನೆ, ತಿರುಮಲ ವೆಂಕಟೇಶ್ವರ ಸ್ವಾಮಿಯನ್ನು ನನ್ನ ಮನಸ್ಸು ಮತ್ತು ದೇಹದಲ್ಲಿ ತುಂಬಿಕೊಂಡು ಮತ್ತೆ ಆ ಬಾಲನ್ನು ಎಸೆದೆ. ಅದ್ಭುತ ಎಂದರೆ ಅದು ಸ್ಟ್ರೈಕ್ ಆಯಿತು. ಹತ್ತು ಅಂಕ ಬಂತು. ಎಲ್ಲರಿಗೂ ಆಶ್ಚರ್ಯ. ಮತ್ತೆ ಆ ಬಾಲನ್ನು ಹಾಕಿದೆ. ಮತ್ತೆ ಸ್ಟ್ರೈಕ್ ಆಯಿತು. ಮತ್ತೆ ಹತ್ತು ಅಂಕ. ಮತ್ತೆ ನನ್ನ ಸರದಿ ಬಂತು. ಮತ್ತೆ ಸ್ಟ್ರೈಕ್, ಹತ್ತು ಅಂಕ. ಅಲ್ಲಿ ನೆರೆದಿದ್ದ ಎಲ್ಲರಲ್ಲಿಯೂ ಅದು ಆಶ್ಚರ್ಯ ಮೂಡಿಸಿತು. ನಮ್ಮ ಮ್ಯಾನೇಜರ್ ನನ್ನ ಬಳಿ ಬಂದು, ನೀನು ಈ ಆಟವನ್ನು ತುಂಬಾ ಚೆನ್ನಾಗಿ ಕಲಿತಿರುವಂತೆ ನನಗೆ ಅನ್ನಿಸುತ್ತಿದೆ ಎಂದರು. ಅವರಿಗೆ ನಾನು ಹೇಳಿದೆ, ಇಲ್ಲ, ಇದೇ ಮೊದಲ ಬಾರಿಗೆ ನಾನು ಈ ಆಟ ಆಡುತ್ತಿರುವುದು ಎಂದು. ಆ ಆಟದಲ್ಲಿ ಆಡುತ್ತಾ ಆಡುತ್ತಾ ಕಂಪ್ಯೂಟರ್ ಸ್ಕ್ರೀನ್ ನಲ್ಲಿ ನನ್ನ ಹೆಸರು ಮೊದಲನೆಯ ಸ್ಥಾನಕ್ಕೆ ಬಂತು. ಅದು ಮೇಲೆ ಬರುವ ಹೊತ್ತಿಗೆ ಆ ಅಮೆರಿಕದ ಸನ್ಸೆಟ್ ಲೇನ್ ಕ್ಲಬ್ ನಲ್ಲಿ ಸ್ಲಮ್ ಡಾಗ್ ಮಿಲೇನಿಯರ್ ಚಿತ್ರದ ಜೈ ಹೋ ಸಾಂಗ್ ಮೊಳಗುತ್ತಿತ್ತು.
आजा आजा जिंद शामियाने के तले, आजा जरी वाले नीले आसमाने के तले।
ಮೊದಲ ಬಾರಿಗೆ ಅಮೆರಿಕದಲ್ಲಿ ನಾನು ನಮ್ಮ ತಿರುಪತಿ ತಿಮ್ಮಪ್ಪನ ಪವಾಡ, ಅದರ ಜೊತೆಗೆ ಭಾರತೀಯ ಸಿನಿಮಾ ಸಂಗೀತ, ಅವು ನನಗೆ ಅತ್ಯಂತ ರೋಮಾಂಚನ ಮೂಡಿಸಿದ ಕ್ಷಣಗಳು. ಸರಿ, ಈಗ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ಆ ತಿರುಪತಿ ತಿಮ್ಮಪ್ಪನಿಗೆ ಏನು ಕೇಳಿದರು, ಅದು ಹೇಗೆ ನೆರವೇರಿದೆ ಎಂದು ತಿಳಿಯುವ ಪ್ರಯತ್ನ ಮಾಡೋಣ. ನಮ್ಮ ದೇಶದಲ್ಲಿ ಒಂದು ಅಭ್ಯಾಸ ಇದೆ, ಕೆಟ್ಟದ್ದನ್ನು ನೆನೆಯಬೇಡ, ಮೇಲೆ ಅಶ್ವಿನಿ ದೇವತೆಗಳು ಇರುತ್ತಾರೆ, ಅವರು ತಥಾಸ್ತು ಎಂದು ಬಿಡುತ್ತಾರೆ ಎಂದು. ಅದು ನೂರು ಪರ್ಸೆಂಟ್ ನಿಜ. ನೀವು ಆ ವಿಶ್ವದ ಸರಿಯಾದ ತರಂಗಕ್ಕೆ ಕನೆಕ್ಟ್ ಆಗಿದ್ದಾಗ ನೀವು ನೆನೆದರೆ ಅದು ಖಂಡಿತ ನೆರವೇರುತ್ತದೆ. ಆ ತರಂಗ ಯಾವಾಗ ನಿಮಗೆ ಕನೆಕ್ಟ್ ಆಗಿರುತ್ತದೆ ಎಂದು ನೀವು ಕಂಡುಹಿಡಿಯುವುದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ನಮ್ಮ ಪೂರ್ವಿಕರು ಕೆಟ್ಟದ್ದನ್ನು ನೆನೆಯಬೇಡ, ಮೇಲೆ ಅಶ್ವಿನಿ ದೇವತೆಗಳು ಇರುತ್ತಾರೆ, ಅವರು ತಥಾಸ್ತು ಎಂದು ಬಿಡುತ್ತಾರೆ ಎಂದು ಹೇಳುತ್ತಿದ್ದರು. ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಅವರು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಆಗಿನ ಕಾಲದಲ್ಲಿ ಕಾಲ್ನಡಿಗೆಯಲ್ಲಿ ಹೋಗುವಾಗ ಅಲ್ಲಿ ಇರುವ ಬಿಸಿಲು ಮತ್ತು ಕಾಲುದಾರಿಯಲ್ಲಿ ತಮ್ಮ ಮಗ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಹೆಗಲ ಮೇಲೆ ಹೊತ್ತು ನಡೆಯುತ್ತಾ ಇರುವಾಗ ಅವರು ತುಂಬಾ ಬಳಲಿದ್ದರಂತೆ. ಆ ಬಳಲಿಕೆಯಲ್ಲಿಯೂ ದೇವರ ನಾಮ ಜಪ ಜಪಿಸುತ್ತಾ ತಿರುಮಲ ವೆಂಕಟೇಶ್ವರ ಸ್ವಾಮಿಯನ್ನು ಹೀಗೆ ಬೇಡಿದ್ದರಂತೆ. ತಿಮ್ಮಪ್ಪ, ನಿನ್ನನ್ನು ನೋಡಲು ಹೇಗೆ ಜನ ಬರುವರು ಹಾಗೆ ಮುಂದೆ ಒಂದು ದಿನ ನನ್ನ ಮಗನನ್ನು ನೋಡಲು ಜನ ಬರುವ ಹಾಗೆ ಆಶೀರ್ವಾದ ಮಾಡು ಎಂದು. ಅವರ ಆ ಬೇಡಿಕೆ ಆ ವಿಶ್ವದ ಶಕ್ತಿಗೆ ಕನೆಕ್ಟ್ ಆಗಿ ಆ ದೇವರನ್ನು ತಲುಪಿದೆ. ಅದೇ ಕಾರಣಕ್ಕೆ ಅವರು ನಾಟಕ ರಂಗದಲ್ಲಿ, ಸಿನಿಮಾ ರಂಗದಲ್ಲಿ ಯಾವುದೇ ಸಿನಿಮಾ ಮಾಡಿದರೂ ಅವರ ಸಿನಿಮಾ ಅಷ್ಟು ಇಷ್ಟಪಟ್ಟು ಜನ ನೋಡುತ್ತಿದ್ದರು. ಅಷ್ಟೇ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೋಡಲು ಜನ ಮುಗಿಬೀಳುತ್ತಿದ್ದರು. ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ಅವರು ಮಾಡಿದ ಸಂಕಲ್ಪ ಎಷ್ಟು ಪ್ರಭಾವಶಾಲಿ ಅಂದರೆ, ಡಾಕ್ಟರ್ ರಾಜ್ಕುಮಾರ್ ನಮ್ಮನ್ನು ಅಗಲಿದ್ದರೂ ಈಗಲೂ ಅವರ ಸಮಾಧಿಯ ಬಳಿ ಜನ ಹೋಗಿ ಸುತ್ತುತ್ತಿದ್ದಾರೆ. ದೇವರು ನಿಮ್ಮ ಪ್ರಾರ್ಥನೆಗೆ ಒಲಿದು ಅನುಗ್ರಹ ನೀಡಿದರೆ ಅದು ಎಷ್ಟು ಶಕ್ತಿವಂತವಾಗಿ ಇರುತ್ತದೆ ಎಂದು ತಿಳಿಯಲು ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿಯೇ ಸಾಕ್ಷಿ. ಅದೇ ಕಾರಣಕ್ಕೆ ನಮ್ಮ ಡಿವಿಜಿ ಅವರು ಹೀಗೆ ಹೇಳಿರುವುದು: ಬಹುಜನಂ ಕೈಮುಗಿದ ತೀರ್ಥದೋಳ್ ಕ್ಷೇತ್ರದೋಳ್ ಮಹಿಮೆಯಲ್ಲೇನೆಂದು ಸಂಶಯಿಸಬೇಡ, ವಿಹಿತಗೈದವರಾರು ವಸತಿಯುಂ ದೈವಕ್ಕೆ, ಮಹಿಮೆ ಮನಸೋತೆಡೆಯೋ ಮಂಕುತಿಮ್ಮ. ಪರಮಾತ್ಮ ಸರ್ವವ್ಯಾಪಿ. ಬಹಳ ಜನ ಕೈಮುಗಿಯಲು ಹೋಗುವ ಪುಣ್ಯ ತೀರ್ಥದಲ್ಲಿ ಅಥವಾ ಪುಣ್ಯಕ್ಷೇತ್ರದಲ್ಲಿ ಮಾತ್ರ ಪರಮಾತ್ಮನ ಮಹಿಮೆ ಇದೆಯೇನು ಎಂದು ಸಂಶಯ ಪಡಬೇಡ. ಆ ದೈವಕ್ಕೆ ಇಂತಹ ಕಡೆಯೇ ಇರಬೇಕು ಅಥವಾ ಇರಬಾರದು ಎಂದು ನಿಗದಿಪಡಿಸಿದವರಾರು? ಮಾನವರು ದೈವಕ್ಕೆ ಮನಸೋತಡೆಯಲ್ಲೆಲ್ಲ ಆ ದೈವದ ಮಹಿಮೆ ಇರುವುದು ಎಂದು ಮನುಜರ ಭಕ್ತಿಯ ಪರಿಪರಿ ವಿಧಗಳನ್ನು ಉಲ್ಲೇಖ ಮಾಡಿದ್ದಾರೆ ನಮ್ಮ ಮಾನ್ಯ ಗುಂಡಪ್ಪನವರು. ದೈವಶಕ್ತಿಗೆ ಅಸಾಧ್ಯ ಎನ್ನುವುದು ಯಾವುದೂ ಇಲ್ಲ. ಅದಕ್ಕೆ ನಾನು ನೋಡಿದ ಅಮೇರಿಕ ಸನ್ಸೆಟ್ ಲೇನ್ ಅದ್ಭುತ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆಯ ಸಂಕಲ್ಪವೇ ಸಾಕ್ಷಿ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿಸಿವಿ.